ಬೆಂಗಳೂರಿನಲ್ಲಿ ಡಾಕ್ಟರ್ ಕೃತಿಕಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಹೊಸ ತಿರುವು ಸಿಗ್ತಾ ಇದೆ. ಕೊನೆಗೂ ಪೊಲೀಸರ ಮುಂದೆ ತಪ್ಪನ್ನ ಒಪ್ಕೊಂಡಿದ್ದಾನೆ ಪಾಪಿ ಗಂಡ. ಪತ್ನಿಯನ್ನ ನಾನೇ ಕೊಂದಿದ್ದು ಅಂತ ತಪ್ಪನ್ನ ಒಪ್ಕೊಂಡ್ಬಿಟ್ಟಿದ್ದಾನೆ. I have killed Kruthika ಅಂತ ಮೆಸೇಜ್ ನ ಮಾಡಿದ ಗಂಡ. ಫ್ರೆಂಡ್ ಒಬ್ಬರಿಗೆ ಮೆಸೇಜ್ ನ ಮಾಡಿರ್ತಾನೆ ಕಿರಾತಕ ಡಾಕ್ಟರ್ ಮಹೇಂದ್ರ ರೆಡ್ಡಿ. ಮಹೇಂದ್ರನ ಮೊಬೈಲ್ ಡೇಟಾ ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ ಸತ್ಯ ಅಸತ್ಯತೆ ಬೆಳಕಿಗೆ ಬಂತಿರುವಂತದ್ದು. ನಿಜಕ್ಕೂ ಕೂಡ ಯಾರೊಬ್ರು ಈ ರೀತಿ ಊಹೆ ಮಾಡಿರಲಿಲ್ಲ. ಮಹೇಂದ್ರ ರೆಡ್ಡಿ ತನ್ನ ಹೆಂಡತಿಯನ್ನೇ ಅತಿ ಅಮಾನುಷವಾಗಿ ಕೊಲೆಗೈದಿದ್ದಾನೆ. ಬೆಂಗಳೂರಿನಲ್ಲಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೇಸ್ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದುಗದ್ದಲವನ್ನ ಉಂಟು ಮಾಡ್ತು.
ಹೌದು.
ಮುದ್ದಾದ ಜೋಡಿ ಅಂತ ಎಲ್ಲರೂ ಕೂಡ ಬ್ಲೆಸ್ಸಿಂಗ್ಸ್ ಅನ್ನ ನೀಡಿದ್ರು.
ಹ್ಮ್.
ಮದುವೆ ಆಗಿ 1 ವರ್ಷ ಆಯ್ತು, 4 ವರ್ಷಗಳ ಸಂಸಾರ ಅಷ್ಟೇ. 6 ತಿಂಗಳ ಹಿಂದೆ ಅಷ್ಟೇ ಕೃತಿಕಾ ರೆಡ್ಡಿ ಸಾವನ್ನಪ್ಪುತ್ತಾರೆ. ಆಕೆಗೆ ಸ್ಲೋ ಪಾಯ್ಸನ್ ಅನ್ನ ನೀಡುವುದರ ಮುಖಾಂತರ ಈ ಮಹೇಂದ್ರ ರೆಡ್ಡಿ ಒಂದು ಕುಖ್ಯಾತಿಯನ್ನ ಗಳಿಸಿದ್ದಾನೆ ಅಂತಾನೆ ಹೇಳ್ಬೋದು.
ಹೌದು.
ಎಷ್ಟು ಪ್ಲಾನ್ಡ್ ಆಗಿ ಆತನ ವೈದ್ಯ ವೃತ್ತಿಯನ್ನ ಇದರಲ್ಲಿ ತೋರಿಸಿದ್ದಾನೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ ನೋಡಿ. ಹಾಗಾಗಿ ಇಷ್ಟು ದಿನಗಳ ಕಾಲ ನನ್ನ ಹೆಂಡತಿಯನ್ನ ನಾನು ಯಾಕೆ ಕೊಲೆ ಮಾಡ್ಬೇಕು, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನ್ನ ಹೆಂಡತಿಯದು ಸಹಜ ಸಾವು ಅಂತ ಹೇಳ್ತಿದ್ದ.
ಬರೀ ಕತೆ ಕಟ್ತಾ ಇದ್ದ. ಆಮೇಲೆ ಗೊತ್ತಾಯ್ತು ಪೊಲೀಸರು ಯಾವ ರೀತಿ ಬಾಯ್ ಬಿಡಿಸ್ಬೇಕು ಅನ್ನೋದು ಅವ್ರಿಗೂ ಗೊತ್ತಿರತ್ತೆ.
ಹೌದು.
ಈಗ ಕೊನೆಗೂ ಇವತ್ತು ನೋಡಿ ಪೊಲೀಸರು ಏನ್ ಹಾಜರುಪಡಿಸಿದ್ರು ಕೋರ್ಟ್ ಮುಂದೆ, ಈಗಾಗಲೇ 14 ದಿನ ನ್ಯಾಯಾಂಗ ಬಂಧನ ಕೂಡ ಈಗ ವಿಧಿಸಲಾಗಿದೆ.
ಬಂದ.
ನಾಚಿಕೆ ಆಗ್ಬೇಕು ಈತನಿಗೆ. I have killed Kruthika ಅಂತ ಹೇಳಿ ಬೇರೆ ಮೆಸೇಜ್ ಮಾಡಿದ್ನಂತೆ ಫ್ರೆಂಡ್ ಒಬ್ರಿಗೆ.
ಹೌದು. ಹ್ಮ್ ಹ್ಮ್
ಯಾಕೆ ಮದ್ವೆ ಆಗ್ಬೇಕಿಂತವ್ರು, ಯಾಕೆ ಬೇಕಿಂತವ್ರಿಗೆ ಮದ್ವೆ?
ಹೌದು. ಪಾಪ ಆ ತಂದೆ ತಾಯಿ ಮಗಳನ್ನ ಕಳ್ಕೊಂಡು ಈಗ ಅನಾಥರಾಗಿದ್ದಾರೆ.
ಹೌದು.
ಆಕೆ ವಾಸವಿದ್ದಂಥ ಮನೆಯನ್ನು ಕೂಡ ಈಗಾಗಲೇ ಇಸ್ಕಾನ್ಗೆ ಬರ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಆಕೆಯ ಹೆಸರಲ್ಲಿ ಬ್ಲಡ್ ಡೊನೇಟ್ ಗಳನ್ನ ಮಾಡ್ತಿದ್ದಾರೆ.
ಹ್ಮ್.
ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ಅವ್ರಿಗೆ ಗೊತ್ತು ಆ ನೋವು ಏನು ಅಂತ. ಮುದ್ದಾದಂಥ ಮಗಳನ್ನ ಅದೇನೋ ಹೇಳ್ತಾರಲ್ಲ, ಗಿಣಿ ಹಾಕಿ ಸಾಕಿ ಗಿಡಗನ ಕೈಗೆ ಕೊಟ್ಟ ಹಂಗ ಆಗಿದೆ.
ಹೌದು, ಗಿಡ್ಗನ್ ಕೈಲಿ ಕೊಟ್ಟಂಗಾಗಿದೆ ಅಂತ ಹೇಳಿ.
ಅದಕ್ಕೆ ನೈಜ ಉದಾಹರಣೆ ಅಂದ್ರೆ ಇದೇನೆ. ಆಕೆಗೆ ಆರೋಗ್ಯ ಸಮಸ್ಯೆ ಇತ್ತು, ಎಲ್ಲ ಗೊತ್ತಿದ್ದು ಗೊತ್ತಿದ್ದು ತಾನೇ ಈತ ಮದುವೆ ಆಗಿದ್ದು. ಗೊತ್ತಿದ್ದು ಮದುವೆ ಆದ್ಮೇಲೆ
ಅದೇನ್ ದೊಡ್ಡ ಪ್ರಾಬ್ಲಮ್ಸ್ ಎಲ್ರಿಗೂ ಕೂಡ ಕಾಮನ್ ಆಗಿರುತ್ತೆ.
ಸ್ವೀಸಿಂಗ್ ಇದ್ದೇ ಇರುತ್ತೆ.
ಇವಾಗ ನಿಂಗೂ ಇರುತ್ತೆ, ನಂಗೂ ಇರುತ್ತೆ.
ಎಸ್,
ಹಾಗಂತ ಹೇಳಿ ಅದೇನ್ ದೊಡ್ಡ ಪ್ರಾಬ್ಲಮ್? ಆಕೆಗೆ ಗ್ಯಾಸ್ಟ್ರಿಕ್ ಇತ್ತು, ಆಕೆಗೆ ಹೆಲ್ತ್ ಸರಿ ಇರ್ಲಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಈತ ಬೇರೆಯವ್ರ ಜೊತೆ ಇರೋದಕ್ಕೋಸ್ಕರ ಆಕೆಯನ್ನ ಅಮಾನುಷವಾಗಿ ಕೊಲೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ನಿಜಕ್ಕೂ ಈತನನ್ನ ಹೊರಗಡೆ ಬಿಡಬಾರ್ದು ಚಂದ್ರಿಕಾ, ಹೇಳ್ಬೇಕು ಅಂತಂದ್ರೆ.
ಹೌದು. ಇನ್ನು ನೋಡಿ, ವೈದ್ಯ ಮಹೇಂದ್ರ ರೆಡ್ಡಿಯಿಂದ ಪತ್ನಿ ಏನು ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಕೇಸ್ ಪೊಲೀಸರ ಮುಂದೆ ಈಗಾಗಲೇ ತಪ್ಪನ್ನು ಒಪ್ಕೊಂಡ್ಬಿಟ್ಟಿದ್ದಾನೆ ಆರೋಪಿ ಮಹೇಂದ್ರ. ಆರೋಪಿ ಮಹೇಂದ್ರ ರೆಡ್ಡಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ಕೂಡ ವಿಧಿಸಲಾಗಿದೆ. ಬೆಂಗಳೂರಿನ 29ನೇ ACMM ಕೋರ್ಟ್ನಿಂದ ಆದೇಶ ಹೊರಡಿಸಲಾಗಿದೆ. ಸೊ ಈಗಾಗಲೇ ಒಂದು ಮಹತ್ವದ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ.
ಡಾಕ್ಟರ್ ಮಹೇಂದ್ರ ರೆಡ್ಡಿ ತಪ್ಪನ್ನು ಒಪ್ಕೊಂಡ್ಬಿಟ್ಟಿದ್ದಾನೆ. ನಾನೇ ನನ್ನ ಹೆಂಡತಿಯನ್ನ ಅಂದ್ರೆ ಕೃತಿಕಾ ರೆಡ್ಡಿಯನ್ನ ಕೊಲೆಗೈದಿದ್ದು ನಾನೇ ಅಂತ ಒಪ್ಕೊಂಡ್ಬಿಟ್ಟಿದ್ದಾನೆ. ಸೊ ಹಾಗಾಗಿ ಬೆಂಗಳೂರಿನ 29ನೇ ACMM court ಆದೇಶವನ್ನು ಕೂಡ ಹೊರಡಿಸಿದೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ಕೂಡ ವಿಧಿಸಿರುವಂತದ್ದು. ಇನ್ನ ನೋಡಿ, I have killed Kruthika ಏನಂತಂದ್ರೆ ಆಕೆಗೆ ಶುಗರ್ ಲೆವೆಲ್ down ಆಗೋದಕ್ಕೆ
ಶುಗರ್ ಲೆವೆಲ್ down ಆಗೋದಕ್ಕಂತೇಳಿ ಮೆಡಿಸನ್ ಕೊಡ್ತಾ ಇದ್ನಂತೆ ಆರೋಪಿ. ಬಳಿಕ ಕೃತಿಕಾ ರೆಡ್ಡಿಗೆ ಮೆಸೇಜ್ ಮಾಡಿ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ನಂತೆ. ಆ ಮೆಡಿಸನ್ ವರ್ಕ್ ಆಗ್ತಿದ್ಯಾ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಳ್ತಾ ಇದ್ದ. ಅಂತ ಪಾಪಿ ಇದ್ದಾನೆ ನೋಡಿ, ಸುಸ್ತಾಗಿದ್ಯಾ, ಏನಾಗ್ತಾ ಇದೆ, ಇವಾಗ ಹೇಗಿದ್ಯಾ ಅಂತ ಹೇಳಿ ಸುಮ್ನೆ ಕಾಟಾಚಾರಕ್ಕೆ ಮೆಸೇಜ್ ಹಾಕ್ಬೇಕಲ್ಲ, ಒಂದು ಕನ್ಸರ್ನ್ ಇದೆ, ಒಂದು ಕೇರ್ ಮಾಡ್ತಾ ಇದ್ದೀನಿ ಹೆಂಡತಿ ಅನ್ನುವಂತಹ ಕಾರಣಕ್ಕಾಗಿ ಸುಮ್ನೆ ಆ ರೀತಿಯಾಗಿ ಕಳಿಸ್ತಾ ಇದ್ದ. ಆದ್ರೆ ಆತ ಸ್ಲೋ ಪಾಯ್ಸನ್ ಕೊಡ್ತಾ ಇದ್ದ ಅಂತ ಹೇಳಿ ಪಾಪ ಕೃತಿಕಾಗೂ ಗೊತ್ತಾಗ್ಲಿಲ್ಲ. ಸುಸ್ತಾಗಿದೆ ಅಂದ ತಕ್ಷಣ ಸಮಾಧಾನ ಮಾಡ್ಕೊಳ್ತಾ ಇದ್ನಂತೆ ಮಹೇಂದ್ರ ರೆಡ್ಡಿ. ತಾನ್ ಕೊಟ್ಟಿರುವಂತಹ ಮೆಡಿಸನ್ ವರ್ಕ್ ಆಗ್ತಾ ಇದೆ ಅಂತ ಹೇಳಿ ಈ ಕಡೆ ಖುಷಿ ಪಡ್ತಾ ಇದ್ದ. ಮೆಡಿಸನ್ ಕೊಟ್ಟಾಗ್ನಿಂದ ಎಲ್ಲವನ್ನ ಕೂಡ ಈತ ಅಬ್ಸರ್ವ್ ಮಾಡ್ತಾ ಇದ್ದ ಅಂತೆ ಪಾಪಿ. ಕೃತಿಕಾಳ ಅತಿಯಾದಂತ ನಂಬಿಕೆ, ಪಾಪ ಆಕೆ ಅತಿಯಾದಂತ ನಂಬಿಕೆ ಇಟ್ಕೊಂಡ್ಬಿಟ್ಟಿದ್ದಾಳೆ ನನ್ನ ಗಂಡ ಶ್ರೀರಾಮಚಂದ್ರ. ಆದ್ರೆ ಆತ ಬೇರೆ ಕಡೆ ಇನ್ನೊಂದು ಅಫೈರ್ ಇಟ್ಕೊಂಡಿದ್ದಾನ ಅಂತ ಹೇಳಿ ಆಕೆಗೆ ಗೊತ್ತಾಗ್ಲಿಲ್ಲ. ಸೊ ಪ್ರೀತಿ ಆಕೆಯ ಸಾವಿಗೆ ಕಾರಣ ಆಗಿತ್ತು I have killed Krithika ಅಂತ ಹೇಳಿ ಬೇರೆ ಮೆಸೇಜ್ ಮಾಡಿದ್ನಂತೆ. ಫ್ರೆಂಡ್ ಒಬ್ಬರಿಗೆ ಮೆಸೇಜ್ ಮಾಡಿದ್ನಂತೆ ಡಾಕ್ಟರ್ ಮಹೇಂದ್ರ. ಒಂದು ಕಡೆ ಖುಷಿ ಆತನಿಗೆ, ಪತ್ನಿಯ ಆರೋಗ್ಯ ಸಮಸ್ಯೆಯಿಂದ ಬೇಸತ್ತು ಹೋಗ್ಬಿಟ್ಟಿದ್ದಂತೆ ಗಂಡ. ಅದು ನಿಜಕ್ಕೂ ಏನ್ ದೊಡ್ಡ ಪ್ರಾಬ್ಲಮ್ ಏನಾಗಿಲ್ಲ ಆಕೆಗೆ, ಡೈಜೆಷನ್ ಪ್ರಾಬ್ಲಮ್ ಇತ್ತು, ಗ್ಯಾಸ್ಟ್ರಿಕ್ ಇತ್ತು, ಅದೇನ್ ದೊಡ್ಡ ಮಹಾ ಸಮಸ್ಯೆ, ಎಲ್ರಿಗೂ ಕೂಡ ಇರುತ್ತೆ ಆ ಸಮಸ್ಯೆ, ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ. ಅಷ್ಟಕ್ಕೋಸ್ಕರ ಯಾರಾದ್ರೂ ಸಾಯಿಸ್ತಾರ ಹೆಂಡ್ತಿನ? ಡಿವೋರ್ಸ್ ಮಾಡಿದ್ರೆ ತನಗೇನು ಸಿಗಲ್ಲ ಅಂದ್ಕೊಂಡಿದ್ದ. ಹೆಲ್ತ್ ಇಶ್ಯೂ ಮುಂದಿಟ್ಕೊಂಡು ಈ ರೀತಿಯಾದಂತಹ ಕೊಲೆ ಪ್ಲಾನ್ ಮಾಡ್ಬಿಟ್ಟಿದ್ದಾನೆ ನೋಡಿ. ಡಿವೋರ್ಸ್ ಮಾಡ್ಬಿಟ್ರೆ ತನಗೇನು ಸಿಗಲ್ಲ ಒಂದ್ ರೂಪಾಯಿನೂ, ಹೇಗಾದ್ರೂ ಮಾಡಿ ಆಕೆನ ಮುಗಿಸಾಕ್ಬಿಡ್ಬೇಕು, ಹೆಲ್ತ್ ಇಶ್ಯೂ ಇದೆ ಆಕೆಗೆ, ಆಕೆ ಹೆಲ್ತ್ ಸರಿ ಇಲ್ಲ. ಹಾಗಾದ್ರೆ ಈತನ ಹೆಲ್ತ್ ಸರಿ ಇದೆನಾ? ನ್ಯಾಚುರಲ್ ಡೆತ್ ಎಂಬಂತೆ ಬಿಂಬಿಸಲು ಪ್ಲಾನ್ ಮಾಡಿದ್ನಂತೆ. ತಾನೇ ಅನಸ್ತೇಷಿಯಾ ಕೊಟ್ಟು ಕೊಂದಿದ್ನಂತೆ ಮಹೇಂದ್ರ. ದೇಹ ತಡೆಯಲಾರದಷ್ಟು ಅನಸ್ತೇಷಿಯಾ ಕೊಟ್ಟಿದ್ನಂತೆ ಪಾಪಿ. ದಿನ 15 ml anaesthesia ಕೊಡ್ತಾ ಇದ್ನಂತೆ. ದಿನಕ್ಕೂ 15 ml anaesthesia ಕೊಟ್ಟಿದ್ನಂತೆ. ಇದರಿಂದ ಪಾಪ ಆಕೆಯ ಹೆಲ್ತ್ ಏನಾಗಬೇಕು, ದಿನದಿಂದ ದಿನಕ್ಕೆ ಕೂಡ ಅದು ಅತಿರೇಕಕ್ಕೆ ಹೋಗ್ಬಿಡ್ತು.
ಹೆಚ್ಚಾಗಿದೆ. ಹೌದು, ಹಾಗೆ ಆಗಿದೆ.
ಹೌದು,
ಒಟ್ಟಾರೆಯಾಗಿ ಈಗಾಗಲೇ ಒಂದು ಕಡೆ I have killed Krithika ಅಂತ ತಪ್ಪನ್ನ ಒಪ್ಕೊಂಡಿದ್ದಾನೆ.
S ನೋಡಿ. ಈಗ ಡಿವೋರ್ಸ್ ಅಂತ ಹೇಳ್ಬಿಟ್ರೆ ಆಕೆಗೆ ಆತನಿಗೆ ಒಂದ್ ರೂಪಾಯಿ ಸಿಗಲ್ಲ ಅಂತ ಹೇಳಿ ಗೊತ್ತಾಗ್ಬಿಡ್ತು. ಹೇಗಾದ್ರೂ ಮಾಡಿ ಆಕೆಗೆ ಹೆಲ್ತ್ ಇಶ್ಯೂಸ್ ಇದೆ, ಆಕೆ ಹೆಲ್ತ್ ಸರಿ ಇಲ್ಲ, ಆಕೆಗೆ ಸಾಕಷ್ಟು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಒಂದು ಬಿಂಬಿಸ್ಬಿಡೋಣ ಅಂತ ಹೇಳಿ ಆತ ಮುಂಚೆನೆ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ.
ಈಗ ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಸದ್ಯಕ್ಕಂತೂ ಈಗ ಮಹೇಂದ್ರ ರೆಡ್ಡಿ ಅವರಿಗೆ ಏನು 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ಕೂಡ ಆಗಿದೆ.
ಹೌದು ಹೌದು,
ಸೊ ಇದು ಒಂದು ಕಡೆ ಆತನಿಗೆ ಕಠಿಣ ಕಾನೂನು ಕ್ರಮ, ಅಂದ್ರೆ ಏನು ಕಠಿಣ ಶಿಕ್ಷೆ ಆಗ್ಲೇಬೇಕು ಅಂತ ಈಗಾಗಲೇ ಕೃತಿಕಾ ಅವರ ತಂದೆ ತಾಯಿ ಸೇರಿದಂತೆ ರಾಜ್ಯದ ಜನತೆಯು ಕೂಡ ಆಗ್ರಹಿಸ್ತಾ ಇದ್ದಾರೆ. ನೋಡೋಣ ಹಾಗಾದ್ರೆ ಏನಾಗುತ್ತೆ ಏನು ಅಂತ.
ಹೌದು, ಎಸ್ ಎಸ್.